ನಾನು ನಾನು ಅಂದರೆ ಇಷ್ಟು ಈ ವಾದ ಮಾಡಿದವ್ರನ್ನೇ ಕೇಳೋದಕ್ಕೆ ಬಯಸ್ತೀನಿ. ನನಗೆ ಆ ವ್ಯಕ್ತಿಯ ಬಗ್ಗೆ ಅದು ಯಾವ ಯಾವ ಶಬ್ದದಲ್ಲಿ ಡಿಫೈನ್ ಮಾಡಬೇಕೋ ಗೊತ್ತಿಲ್ಲ. ಸಿದ್ದೇಶ್ವರ ಸ್ವಾಮಿಗಳಿದ್ದರು ನಮ್ಮ ಮಧ್ಯದಲ್ಲಿ. ಅವ್ರು ನೀವು ಲಿಂಗಾಯತರು ಅಂತ ಒಪ್ಕೊಳ್ತೀರಾ? ಲಿಂಗಾಯತರಾಗಿದ್ದರಾ ಇಲ್ವಾ? ನೀವು ಹೇಳಿ ಒಂದು ಸಲ.
ಅವರು ಹಾಕಿಕೊಂಡು ಅವ್ರು ಸುಮಾರು ಕಡೆ ತಮ್ಮ ಪುಸ್ತಕದಲ್ಲಿ ಅನೇಕ ಕಡೆಗಳಲ್ಲಿ ಅವ್ರ ವಿಚಾರಗಳನ್ನು ಮಂಡಿಸಿದ್ದಾರೆ. ನಾನು ಏನು ಹೇಳ್ತಾ ಇದ್ದೀನಿ ಅವೆಲ್ಲವೂ ಬಸವಾದಿ ಶರಣರ ವಿಚಾರಗಳನ್ನೇ ಹೇಳ್ತಾ ಇದ್ದೀನಿ ಅಂತೇಳಿ.
ಓಕೆ, ಹಾಂ,
ಅವ್ರು ಹೇಳ್ತಾ ಇರ್ತಕ್ಕಂಥ ವಿಚಾರಗಳು ಅವೆಲ್ಲವೂ ಬಸವಾದಿ ಶರಣರಾಗಿರೋದ್ರಿಂದ ಸಿದ್ದೇಶ್ವರ ಶ್ರೀಗಳು ಕೂಡ ಅವರು ಒಬ್ಬರು ಶರಣರೇ.
ಓಕೆ.
ಹೀಗಾಗಿ ಸಿದ್ದೇಶ್ವರ ಶ್ರೀಗಳು ಶರಣರಾದ ಮೇಲೆ ಒಪ್ಪೋ ಒಪ್ಪಲ್ಲ ಒಪ್ಪೋದಿಲ್ಲ ಅನ್ನೋ ಮಾತು ಎಲ್ಲಿ ಬರುತ್ತೆ?
ಅವು ಅವರು ಈ ಪ್ರ ಲಿಂಗಾಯತ ಅನ್ನೋದು ಪ್ರತ್ಯೇಕ ಧರ್ಮ, ಪ್ರತ್ಯೇಕ ಮಾರ್ಗ ಅನ್ನುವ ಅಭಿಪ್ರಾಯದವರಾಗಿದ್ದರಾ?
ಅದು ಅವ್ರು ಹೌದು, ಅವ್ರು ಹೇಳಿದ್ದಾರೆ, ನಾವು ಲಿಂಗಾಯತ ಬಸವಾದಿ ಹೇಳಿದ್ದಾರೆ, ಎರಡು ಮೂರು ವಿಡಿಯೋಗಳಲ್ಲಿ ಹೇಳ್ಕೊಂಡಿದ್ದಾರೆ ಅವರು.
ಓಕೆ, ತಮ್ಮ ಎಸ್ ಸಿದ್ದೇಶ್ವರ ಸ್ವಾಮಿಗಳ ಜೊತೆ ಇಂಥ ಇಂಥ ವಿಷಯಗಳ ನಿಷ್ಕರ್ಷ ಆಗ್ತಿತ್ತಾ, ಚರ್ಚೆಗೆ ಬರ್ತಾ ಇತ್ತಾ ಸದಾಶಿವಾನಂದ್ರ?
ಲಿಂಗಾಯತ ವಿಚಾರಗಳ ಧಾರೆಗಳು ತುಂಬ ದೊಡ್ಡವು ಅಂತಾನೆ ಹೇಳಿದ್ದಾರೆ.
ನಮ್ಮದು ಅಪ್ಪಗಳ ಜೊತೆ ಸಂಪರ್ಕ ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಇಪ್ಪತ್ತೆರಡು,
ಹ್ಞೂ, ಇಪ್ಪತ್ತು ವರ್ಷ ಭಾಗ್ಯವಂತರು ನೀವು.
ಇಪ್ಪತ್ತು ವರ್ಷ. ಅದೊಂದು ದೊಡ್ಡ ಸೌಭಾಗ್ಯ.
ಹೌದು ಹೌದು.
ಆದ್ರೆ ಅವ್ರದ್ದು ರೂಢಿ ಏನಿತ್ತು ಅಂದ್ರೆ ಪಾಠ ನಡೀತಿತ್ತು.
ಹ್ಞೂ
ಅವ್ರದ್ದು ಬೆಳಗಿನ ಪ್ರಸಾದ ಶುರು ಇದ್ದಾಗನೇ ಒಂದು ವಚನವನ್ನು ಓದಬೇಕು, ಆ ವಚನದ ಅರ್ಥವನ್ನು ಹೇಳಬೇಕು. ನಾವೇ ಒಬ್ಬರು ಓದೋದು, ನಾವೇ ಅರ್ಥ ಹೇಳೋದು, ಒಂದು ಐದಾರು ಜನ ಸ್ವಾಮಿಗಳು ಕೂತ್ರೆ ನಾವೆಲ್ಲರೂ ಚರ್ಚೆ ಮಾಡೋದು.
ಹ್ಞೂ
ಕೊನೆಗೆ ಅವರು ಆ ಚರ್ಚೆಯನ್ನು ಪ್ರವೇಶ ಮಾಡ್ತಿದ್ರು. ಅವ್ರದ್ದೊಂದು ವಿಧಾನನೇ ಚರ್ಚೆ.
ಹೌದು.
ಆದರೆ ಎಂದೂ ಕೂಡ ಅವರು ಈ ವಿಚಾರಗಳ ಬಗ್ಗೆ ಎಲ್ಲೂ ಮಾತಾಡಲಿಲ್ಲ, ನಮ್ಮ ಹತ್ರನೂ ಮಾತಾಡಲಿಲ್ಲ. ಇದು ಪ್ರತ್ಯೇಕ ಹೌದೋ ಅಲ್ಲವೋ ಅದನ್ನೆಲ್ಲ ಕೇಳಿದ ತಕ್ಷಣ ನಗುವುದೊಂದು ಬಿಟ್ಟರೆ ಹೊಳ್ಳಿ ಉತ್ತರ ಒಟ್ಟೇ ಇಲ್ಲ. ನಾನು ಇದನ್ನು ಹೆಂಗೆ ಹೇಳಬೇಕು ಅಂತ ಗೊತ್ತಿಲ್ಲ. ಒಂದು ಸರಿ ಮುಗುಳ್ನಗೆ ನಕ್ಕು ಬಿಟ್ಟರೆ ಮುಂದೆ ಪ್ರಶ್ನೆ ಕೇಳಂಗಿಲ್ಲ ಅಂತ ಅರ್ಥ.
ಸಿದ್ದೇಶ್ವರ ಸ್ವಾಮಿಗಳು ನಮ್ಮೂರಲ್ಲಿ ಎಷ್ಟೋ ಸರಿ ಪ್ರವಚನ ಮಾಡಿದ್ದಾರೆ. ಅವ್ರ ಪ್ರವಚನಗಳಿಂದನೇ ಪ್ರಭಾವ ಆಗಿದ್ದೀವಿ ನಾವು. ಲಿಂಗಾನಂದ ಮಹಾಸ್ವಾಮಿಗಳು, ಮಾತೆ ಮಹಾದೇವಿಯವರು ಅವರೆಲ್ಲ ಪ್ರವಚನ ಮಾಡಿ ಜನಸಮುದಾಯದಲ್ಲಿ ಲಿಂಗಾಯತ ಅಂದರೆ ಯಾರು ಅನ್ನೋ ಪ್ರಶ್ನೆ ಫಸ್ಟ್ ಕೊಟ್ಟರು. ಆ ಲಿಂಗಾಯತ ಯಾರು ಅಂದರೆ ಬಸವಾದಿ ಶರಣರ ವಿಚಾರಧಾರೆಗಳನ್ನು ಒಪ್ಕೊಂಡು ಅಪ್ಕೊಳ್ಳೋವನು, ಅದರಂತೆ ನಡೆಯೋವನು ಲಿಂಗಾಯತ. ಹುಟ್ಟಿನಿಂದ ಯಾರೂ ಲಿಂಗಾಯತರಿಲ್ಲ. ಮತ್ತೆ
ಈಗ ಅಲ್ಲಲ್ಲ, ಒಂದೇ ಒಂದೇ ನಿಮಿಷ, ಒಂದೇ ಬಸವಾದಿ ಶರಣರು ಹೇಳಿದ್ದ ಯಾವುದಕ್ಕೂ ನನ್ನ ವಿರೋಧ ಇಲ್ಲರಿ.
ಹಾಂ ಮುಗೀತು.
ನಾನು ಬಸವಾದಿ ಶರಣರ ಮಾರ್ಗದಲ್ಲಿ ನಡೆಯೋನು.
ಹಾಂ, ಅವ್ರ ವಿಷಯಗಳನ್ನು ಒಪ್ಕೊಂಡ್ರೆ ಅಂದರೆ ನೋಡಿ, ಧಾರ್ಮಿಕವಾಗಿ ತಗೊಂಡ್ರೆ ಲಿಂಗಾಯತರು, ಸಂಸ್ಕಾರದಿಂದ ಲಿಂಗಾಯತರು,
ಈಗ ಈಗ ನಾನು ಲಿಂಗಾಯತ ಆದ್ನಾ? ಎಸ್.
ಅಪ್ಪಗಳು.
ಸಾಮಾಜಿಕವಾಗಿ ತಗೊಂಡ್ರೆ ಅಂದರೆ ಸಂವಿಧಾನಿಕವಾಗಿ ತಗೊಂಡ್ರೆ ಬರ್ಸ್ಕೋತೀನಿ ಅಂದರೆ ಅದು ಸಾಂವಿಧಾನಿಕ ವಿಚಾರ ಅದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.